ನೀ ಮಾಯೆಯೊಳಗೋ ಮಾಯೆ ನಿಮ್ಮೊಳಗೋ, ಅಂದ್ರೆ ನೀವು ಮಾಯೆಯೊಳಗಿದ್ದೀರಾ ಅಥವಾ ಆ ಮಾಯೆಯೇ ನಿಮ್ಮೊಳಗಿದ್ಯಾ ಅಂತ. ಈ ಮಾತು ಹಳೇದಾಗಿರ್ಬೋದು, ಆದ್ರೆ ಇವತ್ತು ಕೂಡ ಪ್ರಸ್ತುತ ಚಾಲ್ತಿಯಲ್ಲಿದೆ. ಯಾಕಂದ್ರೆ ಈ ಮಾಯೆ ಅಂದ್ರೆ ನಾವೇ ನಂಬ್ಕೊಂಡಿರೋ ನಮ್ಮ ಮನಸ್ಸು. ನಾವು ದಿನ ಯೋಚನೆ ಮಾಡ್ತಾ ಇರ್ತೀವಿ, ಆದ್ರೆ ನಾವು ಯೋಚನೆ ಮಾಡ್ತಾ ಇದೀವಾ ಅಥವಾ ಆ ಯೋಚನೆಗಳೇ ನಮ್ಮನ್ನ ನಿಯಂತ್ರಿಸ್ತಿದ್ಯಾ ಅನ್ನೋದು ಗೊತ್ತಿರಬೇಕು. ಇವತ್ತು ನಾವು EEG scan ಮೂಲಕ ಒಬ್ಬರ ಶುದ್ಧ ಮನಸ್ಸಿನ ಸಿಗ್ನಲ್ಸ್ ಅನ್ನ ನೋಡಿದ್ವು. ಒಂದೇ ತಲೆಯಲ್ಲಿ ನೂರಾರು ಯೋಚನೆ, ಹಳೆಯ ಭಯ, ನೆನಪು, ಗಿಲ್ಟ್ ಎಲ್ಲವೂ ಕೂಡ ಪ್ರೋಗ್ರಾಮಿಂಗ್ ಆಗಿ ಅವ್ರ ಮೈಂಡ್ನಲ್ಲಿ ಹಾಗೆ ಜೀವಂತವಾಗಿ ಉಳ್ಕೊಂಡಿದ್ವು. ಜೀವನ ಒಂದೇ ಸೈಕಲ್ನಲ್ಲಿ ತಿರುಗ್ತಾ ಇದೆ ಅಂದ್ರೆ ಅದು ಡೆಸ್ಟಿನಿ ತಪ್ಪಲ್ಲ, ಅದು ಮೈಂಡ್ ಪ್ರೋಗ್ರಾಮಿಂಗ್ ಮಾಡ್ಕೊಂಡಿರೋ ಪ್ಯಾಟ್ರನ್ನ ತಪ್ಪು. ಈ ವಿಡಿಯೋ ಒಂದು ಕತೆ ಅಲ್ಲ, ಇದು ನಿಮ್ಮೊಳಗಿನ ನಿಮ್ಮನ್ನ ಅರಿಯುವ ಪ್ರಯತ್ನ. Welcome to the mind tapes. ಪ್ರತಿಯೊಂದು ಥಾಟ್ ಒಂದು ಕ್ಲೂ, ಪ್ರತಿಯೊಂದು ಸಿಗ್ನಲ್ ಒಂದು ಟ್ರೂತ್. ನಿಮ್ಮ ಮೈಂಡ್ ನಿಮ್ಮ ರಿಯಲ್ ಮಿರರ್.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ಇಲ್ಲಿ ನೋಡಿ, ಇಲ್ಲೊಂದಿಷ್ಟು ಎಕ್ವಿಪ್ಮೆಂಟ್ಸ್ಗಳನ್ನ ನಾವು ಇಟ್ಕೊಂಡಿದ್ದೀವಿ. ಸೊ ನಾನು ಇವತ್ತು ಮೈಸೂರಲ್ಲಿದ್ದೀನಿ, ಸುರೇಶ್ ಅವರ ಮನೆಯಲ್ಲಿದ್ದೀನಿ. ನಾನು ಇವ್ರ ಹತ್ರ ಈ ಮೈಂಡ್ ಬಗ್ಗೆ, ನಾವು ಈ ಹಿಂದೆಯೂ ಕೂಡ ಈ ಮನಿ ಬಗ್ಗೆ, Money Manifestation ಬಗ್ಗೆ, ಫೈನಾನ್ಷಿಯಲ್ ಪ್ಲಾನಿಂಗ್ ಬಗ್ಗೆ, ಇದು ಮನಸ್ಸಿನ ಮುಖಾಂತರನೇ ವರ್ಕ್ ಆಗೋದು ಅನ್ನೋದ್ರ ಬಗ್ಗೆ ಎಲ್ಲ ಈ ಹಿಂದೆ ಕಾರ್ಯಕ್ರಮವನ್ನ ಮಾಡಿದ್ವಿ. ಅದ್ರ ಬಗ್ಗೆ ಸರ್ ಹತ್ರ ಮಾತಾಡ್ತಿರ್ಬೇಕಾದ್ರೆ ಹೆಂಗಾಗುತ್ತೆ ಸರ್, ಎಲ್ಲ ಮನಸ್ಸಿಂದ ಹೆಂಗ್ ಬರುತ್ತೆ ಅಂತ ಒಂದು ಪ್ರಶ್ನೆಯನ್ನ ಕೇಳಿದೆ. ಅದ್ರ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಕೂಡ ನಾನು ಮಾಡಿದ್ದೆ. ಅದಕ್ಕೆ ಇದನ್ನ ಸೈಂಟಿಫಿಕ್ ಆಗಿ ನಿಮ್ಗೆ ತೋರಿಸ್ತೀನಿ, ನೀವು ಒಪ್ಕೊಂಡ್ರೆ ತೋರಿಸ್ತೀನಿ ಅಂತ ಹೇಳಿದ್ರು. ಆಯ್ತು ಸರ್, ನನ್ನ ಮೇಲೆ ಪ್ರಯೋಗ ಆಗ್ಲಿ, ನಾನು ರೆಡಿ ಇದ್ದೀನಿ, ಒಪ್ಕೊಂಡಿದ್ದೀನಿ, ನನ್ನ ಮೇಲೆ ಪ್ರಯೋಗ ಮಾಡಿ ಅಂತ ಹೇಳಿದ್ರು. ಇಲ್ಲಿ ಇದ್ರ ಬಗ್ಗೆ ಟೆಕ್ನಿಷಿಯನ್ ಕೂಡ ಇಲ್ಲಿ ಬಂದಿದ್ದಾರೆ, ಇವ್ರ ಮನೆಗೆ ಬಂದಿದ್ದಾರೆ. ಈಗ ನಾನು ಇವ್ರ ಮನೆಯಲ್ಲೇ ಇದ್ದೀನಿ ಸದ್ಯಕ್ಕೆ. ಸರ್, ಈಗ ನನ್ನ ಮೇಲೆ ನೀವು ಪ್ರಯೋಗ ಮಾಡಿ, ನಾನು ರೆಡಿ ಇದ್ದೀನಿ. ಏನಂದ್ರೆ ಮನಸ್ಸು ಹೆಂಗೆ ವರ್ಕ್ ಆಗುತ್ತೆ, ಒಂದೊಂದು ವೇವ್ಸು ಯಾವ ರೀತಿ ಚೇಂಜ್ ಆಗುತ್ತೆ, ನಾವು ಅಳೋವಾಗ, ಖುಷಿ ಪಡೋವಾಗ ಅಥವಾ ಆತಂಕದಲ್ಲಿದ್ದಾಗ ಎಲ್ಲ ವೇವ್ಸ್ಗಳು ಚೇಂಜ್ ಆಗುತ್ತೆ ಅಂತ ನಾವು ಹೇಳ್ತೀವಿ. ಸೊ ಅದು ಹೇಗೆ ಅಂತ ಹೇಳಿ ಇವತ್ತು ನಮ್ಮ ವೀಕ್ಷಕರಿಗೆ Onscreen ತೋರಿಸೋಣ. ಬಹುಶಃ ಇದು ಇದುವರೆಗೂ ಬಹುಶಃ ಎಲ್ಲೂ ಕೂಡ ಈ ತರ ಪ್ಲೇ ಆಗ್ಲಿಲ್ಲ. ಪ್ರಪ್ರಥಮ ಬಾರಿಗೆ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಈ ಕೆಲಸವನ್ನ ನಾವು ಮಾಡ್ತಾ ಇದ್ವಿ. ಇದನ್ನು ಸಾಕಷ್ಟು ಜನರಿಗೆ ತಲುಪಿಸಿ ತುಂಬಾ ಜನ ಈ ಕಾರ್ಯಕ್ರಮವನ್ನ ನೋಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇದರಿಂದ ತಿಳ್ಕೊಳ್ಳೋದು ತುಂಬಾ ವಿಚಾರ ಇದೆ ಅಲ್ವಾ ಸರ್?
ಸೊ ಎಲ್ಲರಿಗೂ ನಮಸ್ತೆ. So especially basically thank you so much first ಇದನ್ನು ಒಪ್ಕೊಂಡಿದ್ದಕ್ಕೆ.
Okay,
ಯಾಕೆ ಅಂತ ಹೇಳಿದ್ರೆ ಇದನ್ನ ಹಾಕೊಂಡ ತಕ್ಷಣ ಎಲ್ಲರೂ ಅನ್ಕೊಳ್ತಾರೆ ನಾನೊಬ್ಬ ಪೇಷಂಟ್ ಅಂತ ಹೇಳಿ. ಬಟ್ patient ಅಲ್ಲ, ಇದೊಂದು ಸಬ್ಜೆಕ್ಟ್.
yes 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 yes,
ಏನಂದ್ರೆ ನಮ್ಮ ಬ್ರೈನ್ ವೇವ್ಸು ಪ್ರತಿ ಎಮೋಷನ್ಸ್ಗಳ ಮೇಲೂ ಒಂದೊಂದು ರೀತಿನಲ್ಲಿ ಚೇಂಜ್ ಆಗ್ತಾ ಹೋಗ್ತಾ ಇರುತ್ತೆ.
correct correct correct,
ಒಂದೊಂದು ಎಮೋಷನ್ಸ್ಗೂ ಒಂದೊಂಥರ. ಈಗ ತುಂಬ ಟೈಮ್ ನಾವು ಅನ್ಕೊಳ್ತಾ ಇರ್ತೀವಿ, ನಾನು ಸರಿ ಇಲ್ಲ, ನಾನು ಏನಕ್ಕೂ ಪ್ರಯೋಜನ ಇಲ್ಲ.
ಹಾಂ
ಆವಾಗ ನಮ್ಮ ಬ್ರೈನ್ ವೇವ್ಸು ಯಾವ ಥರ ಚೇಂಜ್ ಆಗುತ್ತೆ, ಯಾವ ಥರ ರೆಸ್ಪಾಂಡ್ ಮಾಡುತ್ತೆ ಅನ್ನುವಂಥದ್ದೇ ಓವರ್ ಆಲ್ ಇವತ್ತಾಗಿರುವಂಥ ಮೆಸೇಜ್ ಆಗಿದೆ.
ಕರೆಕ್ಟ್, ಹೌದು,
ಪ್ಲಸ್ ನಾನು ಯಾಕೆ ಯಾವಾಗಲೂ ಪಾಸಿಟಿವ್ ಮಾತಾಡಬೇಕು ಅಂತ ಬಿಟ್ಟು ಹೇಳ್ತಾ ಇರ್ತೀನಿ. ನೀವು ಫೈನಾನ್ಷಿಯಲ್ ಪ್ಲಾನಿಂಗ್ ಮಾಡೋದಕ್ಕೆ ಯಾಕೆ ನಿಮ್ಮ ಮೈಂಡ್ ಸಹಕಾರ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇರ್ತೀನಿ. ಅದನ್ನ ಇವತ್ತು ನಿಮ್ಮ ಮುಖಾಂತರ ಸೈಂಟಿಫಿಕ್ ಆಗಿ ಐಡೆಂಟಿಫೈ ಮಾಡೋಣ.
ಖಂಡಿತ, ಎಸ್ ಎಸ್, ಖಂಡಿತ ಸರ್.
ಸ್ವಲ್ಪ ಹಲ್ಲು ಕಚ್ಚೋದಾಗ್ಲಿ, ಎಂಜಿಲ್ ನುಂಗೋದು, ಕಣ್ರೆಪ್ಪೆ ಆಡ್ಸೋದು, ಕಣ್ಗುಡ್ಡೆ ಅಲ್ಲಾಡ್ಸೋದು, ಏನೇ ಮಾಡಿದ್ರು ಕೂಡ ಒಂದೊಂದು ಚಿಕ್ಕ ಚಿಕ್ಕ ಮೂವ್ಮೆಂಟ್ ಕೂಡ ಅದ್ರಲ್ಲಿ ರೆಕಾರ್ಡ್ ಆಗ್ಬಿಡುತ್ತೆ ಎಲ್ಲನೂ. ಒಂದು ಚಿಕ್ಕ ಇದ್ರು ಕೂಡ ಇವಾಗ ಹಲ್ಲು ಕಚ್ತಾ ಇರ್ತೀರಾ, ಬಾಯಲ್ಲಿ ಎಂಜಿಲ್ ನುಂಗ್ತಾ ಇರ್ತೀರಾ, ಕಣ್ಗುಡ್ಡೆ ಆ ಕಡೆ ಕಡೆ ಅಲ್ಲಾಡ್ಸಿ, ಫಾರ್ ಎಕ್ಸಾಂಪಲ್ ಈ ಇದರಲ್ಲೆಲ್ಲ ಫಿಲ್ಮ್ಗಳ ಕಣ್ಗುಡ್ಡೆ ಆ ಕಡೆ ಕಡೆ ಅಲ್ಲಾಡ್ಸೋದು ಇದು ಮಾಡೋದೆಲ್ಲ ನೋಡ್ತಿರಲ್ಲ, ಅದ್ರದ್ದು ಒಂದೊಂದು ಇದು ಕೂಡ ವೇವ್ ಫಾರ್ಮ್ಸ್ ಕೂಡ ಅದೆಲ್ಲ ಚಿಕ್ಕ ಚಿಕ್ಕ ಒಂದು ಇದು ಕೂಡ ಅದರಲ್ಲಿ ಇದಾಗುತ್ತೆ. ಓಕೆ ಓಕೆ, ಇದು ಮುಂದೆ ನಾವು ECGಗೆ ಹಾಕ್ತೀವಲ್ಲ ಜೆಲ್ಲು, ಅದೇ ರೀತಿನೇ ತಲೆಗೂ ಹಾಕ್ತಿರೋದು. ಯಾಕಂದರೆ ಅದು ನಿಮಗೆ ವೇವ್ ಫಾರ್ಮ್ಸ್ ಎಲ್ಲ, ಎಲೆಕ್ಟ್ರಿಕಲ್ ವೇವ್ ಫಾರ್ಮ್ಸ್ ಎಲ್ಲ ಸಿಸ್ಟಮಲ್ಲಿ ಇದಾಗಬೇಕು ಅಂದರೆ ಜೆಲ್ ಹಾಕ್ತೀನಿ. ಇದು ಕಾಟನ್ ಏನಕ್ಕೆ ಅಂದರೆ ಹೊರಗಡೆ ಏನೋ ನಾವು ಓಡಾಡೋದು ಯಾವುದೇ ಆಗಲಿ, ಯಾವುದೇ ರೀತಿ wave forms, extra wave forms ಅದಕ್ಕೆ ರೆಕಾರ್ಡ್ ಆಗಬಾರ್ದು. ಜಸ್ಟು ಬ್ರೈನ್ ಆಕ್ಟಿವಿಟಿ ಮಾತ್ರ ರೆಕಾರ್ಡ್ ಆಗೋದಕ್ಕೋಸ್ಕರ ಇದನ್ನ ಇದು ಮಾಡ್ತೀನಿ. ಓಕೆ.
ಇವಾಗ ಪ್ರೆಸೆಂಟ್ಲಿ ಇವ್ರಿಗೆ ಪ್ರಸ್ತುತ ಇರುವಂತಹ ಬ್ರೈನ್ ವೇವ್ಸ್ಗಳು ಏನಿದೆ ಅನ್ನುವಂಥದ್ದನ್ನು ನಾವು ಬೈ ಡಿಫಾಲ್ಟ್ ಆಗಿ ಇವಾಗ ನೋಡ್ತಾ ಇದ್ದೀವಿ.
ನಾವೀಗ ಡಿಫ್ರೆಂಟ್ ಎಮೋಷನ್ಸ್ಗಳನ್ನ ಇಂಡ್ಯೂಸ್ ಮಾಡೋದ್ರ ಮುಖಾಂತರ ಬ್ರೈನ್ ವೇವ್ಸ್ಗಳು ಯಾವ ರೀತಿ ಚೇಂಜ್ ಆಗುತ್ತೆ ಅನ್ನುವಂಥದ್ದನ್ನ ಇವಾಗ ನಿಮಗೆ ತೋರಿಸ್ತೀನಿ. ಮೊದಲನೇದಾಗಿ ಇವ್ರಿಗೆ ಒಂದು ಸ್ಯಾಡ್ ಮ್ಯೂಸಿಕ್ಸ್ ಅನ್ನ ಕೇಳಿಸ್ತೀನಿ. ನಿಮ್ಗಳಿಗೆ ಸ್ಯಾಡ್ ಮ್ಯೂಸಿಕ್ಸ್ ಎಲ್ಲ ಕೇಳುವಂಥ ತುಂಬಾ ಜನಕ್ಕೆ ಇಷ್ಟ ಇರುತ್ತೆ. ಆದ್ರೆ ಸ್ಯಾಡ್ ಮ್ಯೂಸಿಕ್ಗಳನ್ನ ಕೇಳಿದಾಗ್ಲೂ ನಮ್ಮ ಬ್ರೈನ್ ವೇವ್ಸ್ಗಳು ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅನ್ನುವಂಥದ್ದನ್ನ ನೀವೀಗ ನೋಡ್ತೀರಿ.
ಆಲ್ಫಾ ಡ್ರಾಪ್ಔಟ್ ಆಗಿದೆ ಸರ್. ಆಲ್ಫಾ ಡ್ರಾಪ್ಔಟ್ ಆಗಿ ಬೀಟಾ ಆಕ್ಟಿವಿಟಿ ಇದಾಗಿದೆ. ಆಲ್ಫಾ ಡ್ರಾಪ್ಔಟ್ ಆಗಿದೆ. ಆಗಲೇ ಆಲ್ಫಾ ಬರ್ತಿತ್ತು ಅವರು ಕಾನ್ಷಿಯಸ್ ಇದ್ದ ಇದು ಮಾಡ್ತಾ ಇದ್ದಾಗ. ಮೈಲ್ಡಾಗ ಆಲ್ಫಾ ಡಿಸಪಿಯರ್ ಆಗಿ ಬೀಟಾ ಆಕ್ಟಿವಿಟಿ ಮಾತ್ರ ಕಂಟಿನ್ಯೂಸ್ ಆಗಿ ಬರ್ತಾ ಇದೆ ಇಲ್ಲಿ ಹಾಸ್ಪಿಟಲ್ ರೀಜನ್ಸ್ ಅಲ್ಲಿ. ಇವಾಗ ಮೈಲ್ಡ್ ಪಿಕಪ್ ಆಗ್ತಿದೆ ಅವ್ರದ್ದು.
ಈಗ ಇದೊಂದು ಮ್ಯೂಸಿಕ್ ಅನ್ನ ನಾನು ಸ್ಲೋ ಮಾಡ್ತಾ ಬರ್ತೀನಿ. ಇವಾಗ ನೋಡಿ, ಅದು ಅವರು ಮ್ಯೂಸಿಕ್ ಅನ್ನ ಕೇಳಿಸ್ಕೊಳ್ಳದೆ ಇದ್ದಾಗ, ಅಂದ್ರೆ ನಾನೀಗ ಮ್ಯೂಸಿಕ್ ಅನ್ನ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಿದ್ದೀನಿ, ಅವರ ಕಿವಿಗಳಲ್ಲಿ ಅದು ಕೇಳಿಸ್ತಾ ಇದೆ. ಸೊ ಅದು ಆದ ತಕ್ಷಣನೇ ಇಮಿಡಿಯೇಟ್ ಆಗಿ ಆಲ್ಫಾ ಸ್ಪೈಕ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ.
ಆಲ್ಫಾ ಅಪಿಯರ್ ಆಗ್ತಾ ಇದೆ, ಆಲ್ಫಾ ಅಪಿಯರ್ ಆಗ್ತಾ ಇದೆ ಇಲ್ಲಿ.
ಇವಾಗ ನಾವು ಎರಡನೇ ಎಮೋಷನ್ ಅನ್ನು ಟ್ರೈ ಮಾಡ್ತಾ ಇದೀವಿ. ನಾವು ಹ್ಯಾಪಿಯೆಸ್ಟ್ ಆಗಿದ್ದಾಗ ನಾವ್ ಯಾವಾಗ್ಲೂ ಹೇಳ್ತಾ ಇರ್ತೀವಲ್ವಾ, ಸೊ ಸಕ್ಸಸ್ ಆದ್ಮೇಲಿಂದ ಹ್ಯಾಪಿ ಆಗೋದಲ್ಲ, ನೀವು ಹ್ಯಾಪಿ ಆಗಿದ್ದಾಗ ಸಕ್ಸಸ್ಫುಲ್ ಆಗೋದಕ್ಕೆ ಬಹಳಷ್ಟು ಮಾರ್ಗಗಳು ಸಿಗುತ್ತೆ ಅಂತೇಳಿ. ಅದು ಯಾಕೆ ಅನ್ನುವಂಥದ್ದನ್ನ ತೋರಿಸ್ತೀನಿ. ನೀವು ಹ್ಯಾಪಿಯೆಸ್ಟ್ ಆಗಿದ್ದಾಗ, ಹ್ಯಾಪಿ ಮೂಮೆಂಟ್ಸ್ಗಳನ್ನ ರಿಕಾಲ್ ಮಾಡಿದಾಗ, ಹ್ಯಾಪಿ ಮ್ಯೂಸಿಕ್ ಜೊತೆಗೆ ನೀವು ನಿಮ್ಮಲ್ಲಿ ಯಾವುದೇ ಹ್ಯಾಪಿ ಮೂಮೆಂಟ್ಸ್ಗಳನ್ನ ರಿಕಾಲ್ ಮಾಡ್ತಾ ಹೋದಾಗ ಏನಾಗುತ್ತೆ ಅನ್ನುವಂಥದ್ದನ್ನ ಇವಾಗ ನೋಡ್ತಾ ಹೋಗೋಣ. ನಿಮ್ಮ ಮನಸ್ಸಿನ ಜೊತೆಗೆ ನೀವು ಹಾಗೆ ಒಂದು ಹ್ಯಾಪಿನೆಸ್ ಅನ್ನ ಫೀಲ್ ಮಾಡ್ತಾ ಇದ್ದೀರಿ, ಸಿಕ್ಕಾಪಟ್ಟೆ ಹ್ಯಾಪಿಯಾಗಿರೋದನ್ನ ಫೀಲ್ ಮಾಡ್ತಾ ಇದ್ದೀರಿ, ನೀವು ಖುಷಿಯಾಗಿದ್ದೀರಿ.
ಸೇಮ್ ಆಲ್ಫಾ ಡಿಸಪಿಯರ್ ಆಗಿದೆ. ಆಲ್ಫಾ ಡಿಸಪಿಯರ್ ಆಗಿ ತಿರ್ಗಾ ಬೀಟಾ ಆಕ್ಟಿವಿಟಿ ಇದಾಗಿದೆ. ಮೈಲ್ಡ್ ನೋಡಿ ಪೀಕ್ ಬರುತ್ತೆ. ಇವಾಗ ಅವರು ಆಲ್ಫಾ ಪೀಕ್ ಆಗ್ತಾ ಇದೆ, ಇನ್ನೂ ಪೀಕ್ ಆಗುತ್ತೆ ಆಲ್ಫಾ ಇದು. ಅವ್ರು ಇನ್ನೂ ಇದಾಗಿದೆ, ಇಮೋಷನ್ ಇದಾದ್ರೆ ಆಲ್ಫಾ ಪೀಕ್ ಆಗುತ್ತೆ.
ನಿಮ್ಮ ಲೈಫಲ್ಲಿ ನಡೆದಿರುವಂತ ತುಂಬಾ ಸುಂದರವಾದ ಘಟನೆಗಳನ್ನ ನೆನೆಸ್ಕೊಂತಾ ಇದ್ದೀರಿ. ಇವಾಗ ಡ್ರಮ್ಸ್ ಅನ್ನ ಪ್ಲೇ ಮಾಡ್ತಾ ಇದ್ದೀವಿ.
ಸೊ ಸೇಮ್ ಇಲ್ಲಿ ಆಲ್ಫಾ ನೋಡಿ, ಕಂಟಿನ್ಯೂ ಹೈ ಪೀಕ್ ಆಯಿತು, ಜಾಸ್ತಿ ಆಯಿತು. ಕಂಟಿನ್ಯೂಸ್ ಆಲ್ಫಾ ಪೀಕ್ ಜಾಸ್ತಿ ಆಗಿದೆ ನೋಡಿ ಇಲ್ಲಿ.
ನಾವೀಗ ಅಂದ್ರೆ ನಾವು ಕೇಳುವಂತ ಸೌಂಡ್ಸ್ಗಳು ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿ ಗೊತ್ತಾಯ್ತು. ಇದನ್ನ ತುಂಬಾ ಟೆಕ್ನಿಕಲ್ ಅಂತ ಭಾವಿಸೋದಕ್ಕಿಂತ ಜಾಸ್ತಿ ನಮ್ಮ ಮೈಂಡು ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಡಿಫ್ರೆಂಟ್ ಡಿಫ್ರೆಂಟ್ ಸಿಚುವೇಶನ್ ಅಲ್ಲಿ ಅನ್ನುವಂಥದ್ದು ಅರ್ಥ ಮಾಡ್ಕೊಳ್ಳೋದು ತುಂಬಾ important. At the same time ಇವಾಗ ಅವರಿಗೆ ಕೆಲವೊಂದು ಎಮೋಷನ್ಸ್ಗಳನ್ನ ಇಂಡ್ಯೂಸ್ ಮಾಡ್ತಾ ಹೋಗ್ತೀವಿ, ಅದ್ರ ಮುಖಾಂತರ ಅವರಲ್ಲಾಗುವಂಥ ಬದಲಾವಣೆಗಳನ್ನ ನಾವೀಗ ನೋಡ್ತಾ ಹೋಗ್ತೀವಿ. ಸರ್, ಇವಾಗ ನೀವು ರಾಂಗ್ ಆಗಿ ಏನೇನೆಲ್ಲ ಯೋಚನೆ ಮಾಡ್ತಾ ಇರ್ತೀರಿ ಲೈಫ್ನಲ್ಲಿ, ಅಂದ್ರೆ ಇವತ್ತಿನವರೆಗೆ ನನ್ನ ಲೈಫ್ ಇಷ್ಟೇನೆ, ನಾನೇನು ಬೆಳೆಯೋದಕ್ಕಾಗ್ತಾ ಇಲ್ಲ, ನಾನು ತುಂಬ ಲಾಸ್ ಆಗಿದ್ದೆ, ಆದರೆ ಯಾವುದೋ ಒಂದು ಡೌನ್ ಟೈಮ್ ಇರುತ್ತಲ್ಲ ನಿಮ್ಮ ಲೈಫಲ್ಲಿ, ಅದನ್ನು ಕಲ್ಪನೆ ಮಾಡ್ಕೊಳ್ತಾ ಹೋಗ್ತೀರಿ. ಯಾವುದೋ ಒಂದು ತುಂಬ ನಿಮ್ಮ ಲೈಫ್ನಲ್ಲಿ ನಡೆದಂಥ ಕಹಿ ಘಟನೆಗಳು, ಆ ಘಟನೆಗಳನ್ನು ನೀವು ನೆನಪು ಮಾಡ್ಕೊಳ್ತಾ ಹೋಗ್ತಾ ಇದ್ದೀರಿ. ನಿಮ್ಮ ಲೈಫಲ್ಲಿ ನಡೆದಿರುವಂಥ ಬ್ಯಾಡ್ ಇನ್ಸಿಡೆಂಟ್ಸ್ಗಳು ಅದನ್ನು ನೀವು ನೆನಪು ಮಾಡ್ಕೊಳ್ತಾ ಇದ್ದೀರಿ. ಅಂದರೆ ಯಾರೋ ನಿಮಗೆ ಚೀಟ್ ಮಾಡಿದ ಟೈಮ್ ಆಗಿರ್ಬೋದು, ಅಥವಾ ನಿಮ್ಗೆ ಆ ಟೈಮಲ್ಲಿ ತುಂಬ ನೋವಾಗಿದೆ, ಅದನ್ನು ನೆನೆಸ್ಕೊಳ್ತಾ ಇದ್ದೀರಿ.
ಸೇಮ್ ಬೀಟಾ ಆಕ್ಟಿವಿಟಿ ಹೋಗ್ತಾ ಇದೆ sir. Same beta activity starting emotional beta activity ಇತ್ತಲ್ಲ, ಸೇಮ್ ಅದೇ ಬೀಟಾ ಆಕ್ಟಿವಿಟಿನ ಕಂಟಿನ್ಯೂಷನ್ ಇದೆ.
Okay, good. So ಇವಾಗ ಯಾವಾಗ ಅವರು ಅವ್ರ ಲೈಫಲ್ಲಿ ಆಗಿರುವಂಥ ಕಹಿ ಘಟನೆಗಳನ್ನು ನೆನೆಸ್ಕೊಳ್ತಾ ಹೋಗ್ತಾರೆ, ಆವಾಗ ಸಹ ನಮ್ಮ ಬ್ರೈನ್ ಆಕ್ಟಿವಿಟೀಸ್ಗಳು ಚೇಂಜ್ ಆಗ್ತಾ ಹೋಗ್ತಾ ಇದೆ. ಇವಾಗ ಮತ್ತೊಂದು ಇನ್ಸಿಡೆಂಟಲ್ಲಿ ನೀವು ನಿಮ್ಮ ಲೈಫಲ್ಲಿ ತುಂಬ ಗ್ರೇಟ್ಫುಲ್ ಆಗಿರ್ತೀರಿ. ಅಂದರೆ ನಿಮ್ಗೆ ಏನೋ ಒಂದು ಸಿಕ್ಕಿದೆ, ನೀವು ನಂಬಿರುವಂಥ ದೇವರಾಗಿರಲಿ ಅಥವಾ ಯೂನಿವರ್ಸ್ ಆಗಿರಲಿ, ನಿಮ್ಗೇನೋ ಒಂದು ಗಿಫ್ಟ್ ಕೊಟ್ಟಿದೆ. ನಿಮ್ಮ ಮಗು ಆಗಿರ್ಬೋದು, ನಿಮ್ಮ ವೈಫ್ ಆಗಿರ್ಬೋದು, ಅಥವಾ ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ನಿಮ್ಮ ದುಡ್ಡಾಗಿರ್ಬೋದು. ಸೊ ಯಾವುದೇ ಒಂದಕ್ಕೆ ನೀವು ತುಂಬ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀರಿ. ಇವಾಗ you are so much thankful, I am so much thankful, ನಾನು ತುಂಬ ಥ್ಯಾಂಕ್ಫುಲ್ ಆಗಿದ್ದೀನಿ ಅಂತ ಹೇಳಿ ನೀವು ಅದಕ್ಕೆ ಥ್ಯಾಂಕ್ಫುಲ್ ಆಗಿದ್ದೀರಿ. ನೀವು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀರಿ, ಬಹಳ ದೊಡ್ಡದಾಗಿರುವಂಥ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀರಿ. ಅಬ್ಸರ್ವೇಷನ್.
ಅವ್ರನ್ನೇ ಅವ್ರು ರಿಲ್ಯಾಕ್ಸ್ ಮಾಡ್ಕೋತಾ ಇದ್ದಾರೆ. ವೇವ್ ಫಾರ್ಮ್ ಆಲ್ಫಾ ಡಿಸಪಿಯರ್ ಆಗ್ತಾ ಇದೆ.
ಓಕೆ, ನೀವಿನ್ನೂ ಗ್ರೇಟ್ಫುಲ್ನ ಹಾರ್ಟಿಂದ ಫೀಲ್ ಮಾಡ್ತಾ ಹೋಗ್ತೀರಿ. ಹಾರ್ಟ್ಫುಲ್ ಆಗಿ, ಹೃದಯಪೂರ್ವಕವಾಗಿ ನೀವು ಆ ಗ್ರೇಟ್ಫುಲ್ನೆಸ್ನ, ಗ್ರ್ಯಾಟಿಟ್ಯೂಡ್ನ ತೋರಿಸ್ತಾ ಇದ್ದೀರಿ.
ರಿಲ್ಯಾಕ್ಸೇಷನ್ ಇದ್ರ ಆಲ್ಫಾ ಬಂದಿದೆ.
ನೋಡಿ, ಗ್ರ್ಯಾಟಿಟ್ಯೂಡ್ ಅನ್ನುವಂಥದ್ದನ್ನ ನೀವು ನೋಡ್ತಿದ್ದ ಹಾಗೇನೆ ಆಬ್ವಿಯಸ್ಲಿ ಇನ್ನೂ ಸಹ ನಮ್ಮ ಆಲ್ಫಾ ಸ್ಟೇಟ್ ಜಾಸ್ತಿ ಆಗ್ತಾ ಇದೆ. ಅಂದ್ರೆ ನಮ್ಮ ಆಲ್ಫಾ ಅಂತ ಹೇಳಿದ್ರೆ ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಆಕ್ಟಿವಿಟಿ ಜಾಸ್ತಿ ಆಗ್ತಾ ಇದೆ. The moment ನಾನು ಯಾವಾಗ ಗ್ರಾಟಿಫಿಕೇಶನ್ ತೋರಿಸ್ತೀನಿ, ಗ್ರ್ಯಾಟಿಟ್ಯೂಡ್ನ ತೋರಿಸ್ತೀನಿ, ನಂಗೆ ಆಲ್ರೆಡಿ ಇರುವಂತಹ ವಸ್ತು ವಿಷಯಗಳಿಗೆ ನಾನು ಕೃತಜ್ಞನಾಗಿರ್ತೀನಿ. ಅವಾಗ ನೋಡಿ ನಮ್ಮ ಆಲ್ಫಾ ವೇವ್ಸು ಸ್ಪೈಕ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ನಾನು ಸಬ್ ಕಾನ್ಶಿಯಸ್ ಲೆವೆಲ್ನ ರೀಚ್ ಆಗ್ತಾ ಇದ್ದೀನಿ ಅಂತ ಅದರ ಅರ್ಥ.
ನೋಡಿ, ನಾವು ಆಲ್ಟರ್ನೇಟ್ ಥೆರಪೀಸ್ ಅಂದರೆ ರೇಖಿ, ಪ್ರಾಣಿಕ್ ಹೀಲಿಂಗ್, ಸೊ ಈ ರೀತಿ ಡ್ರಗ್ಲೆಸ್ ಥೆರಪೀಸ್ಗಳನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ, ಎಸ್ಪೆಷಲಿ ರೇಖಿನ ಪ್ರಾಕ್ಟೀಸ್ ಮಾಡೋದ್ರಿಂದ ನಮ್ಮ ವೇವ್ಸ್ಗಳು ಯಾವ ರೀತಿ ಚೇಂಜ್ ಆಗುತ್ತೆ ಅನ್ನುವಂಥ ಒಂದು ಎಕ್ಸ್ಪೆರಿಮೆಂಟ್ನ ಮಾಡ್ತಾ ಇದ್ದೀವಿ. ಈಗ ರಮ್ಯಾ ಮೇಡಮ್ ನನ್ನ ಜೊತೆ ಇದ್ದಾರೆ. ಸೊ ಅವ್ರು ಇವಾಗ ಒಂದು ಹೀಲಿಂಗನ್ನು ಮಾಡ್ತಾರೆ. ಆ ಹೀಲಿಂಗನ್ನು ಮಾಡೋದ್ರ ಮುಖಾಂತರ ನಮ್ಮ ವೇವ್ಸ್ಗಳು ಯಾವ ರೀತಿ ಚೇಂಜ್ ಆಗುತ್ತೆ ಅನ್ನುವಂಥದ್ದನ್ನು ತೋರಿಸ್ತೀನಿ.
ಸಬ್ಜೆಕ್ಟ್ ರಿಲ್ಯಾಕ್ಸ್ ಆಗ್ತಾ ಇದೆ, ಅದರ ಬೇರೆ ಆಕ್ಟಿವಿಟಿನ ಬರ್ತಾ ಇದೆ, ಇನ್ನೂ
ಇನ್ನೊಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ, ಮೈಂಡನ್ನು ಎಂಪ್ಟಿ ಮಾಡ್ತಾ ಇದ್ದೀರಿ. ಒಂದು ಖಾಲಿ ಇದೆ ಮೈಂಡ್. ಈ ಕ್ಷಣದಲ್ಲಿ ನೀವು ರಿಲ್ಯಾಕ್ಸ್ ಆಗುವಂಥದ್ದು ಮಾತ್ರ ಇಂಪಾರ್ಟೆಂಟ್ ಆಗಿದೆ. ನಿಮಗೊಂದು ಎನರ್ಜಿ ಸಿಗ್ತಾ ಇದೆ ಅನ್ನುವಂಥದ್ದನ್ನು ನೀವು ಅನುಭವಿಸ್ತಾ ಇದ್ದೀರಿ.
ಪಿಕಪ್ ಆಗ್ತಾ ಇದೆ, ಮೈಲ್ಡ್ ಪಿಕಪ್ ಆಗ್ತಾ ಇದೆ, ಆಲ್ಫಾ ವೇ ಮೈಲ್ಡ್ ಪಿಕಪ್ ಆಗ್ತಾ ಇದೆ.
ನೋಡಿ, ರೇಖಿ ಎನರ್ಜಿಯನ್ನು ಕೊಡಕ್ಕೆ ಸ್ಟಾರ್ಟ್ ಮಾಡಿದಾಗ ಆಲ್ಫಾ ವೇವ್ಸು ಎಗೈನ್ ಪಿಕಪ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಅಂದರೆ ಸಬ್ಕಾನ್ಷಿಯಸ್ ಲೆವೆಲ್ಗೆ ರೀಚ್ ಆಗ್ತಾ ಇದ್ದೀವಿ ಅನ್ನುವಂಥದ್ದು ಅರ್ಥ. ಯಾವಾಗೆಲ್ಲ ನಾವು ಸಬ್ಕಾನ್ಷಿಯಸ್ ಲೆವೆಲ್ಗೆ ರೀಚ್ ಆಗ್ತೀವಿ, ನಾವು ಏನನ್ನ ಹೇಳ್ಕೊಳ್ತೀವಿ, ಏನನ್ನ ನಮ್ಮ ಜೊತೆಗೆ ನಾವು ಮಾತಾಡ್ತಿರ್ತೀವಿ, ಅದು ಬೇಗನೆ ಮ್ಯಾನಿಫೆಸ್ಟ್ ಆಗುವಂಥದ್ದಕ್ಕೆ ಸಾಧ್ಯತೆಗಳು ತುಂಬ ಇರುತ್ತೆ. ಸೊ ಹಾಗಾಗಿ ಈಗ ಈ ಎನರ್ಜಿ ನಮ್ಮ ಬಾಡಿನಲ್ಲಿ ಹರಿತಾ ಇದ್ದ ಹಾಗೇನೆ ನಮ್ಮ ಬ್ರೈನ್ ವೇವ್ಸು ಸಹ ಅದಕ್ಕೆ ಕರೆಸ್ಪಾಂಡಿಂಗ್ ಆಗಿ ರೆಸ್ಪಾಂಡ್ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾ ಇದೆ. ಈಗ ಜಗತ್ ಸರ್ವಂ ದೈವಾಧೀನಂ ದೈವತ್ ಸರ್ವಂ ಮಂತ್ರಾಧೀನಂ ಅಂತ ಹೇಳ್ತೀವಿ. ಅಂದ್ರೆ ಇಡೀ ಜಗತ್ತು ದೇವರುಗಳ ಕೈಯಲ್ಲಿದ್ದಾರೆ, ಆದ್ರೆ ಎಲ್ಲಾ ದೇವರುಗಳು ಮಂತ್ರಗಳ ಕೈಯಲ್ಲಿದ್ದಾರೆ ಅಂತ ಹೇಳಿ, that is the power of mantra. ಹಾಗಾಗಿ ಇವರು ಮನಸ್ಸಿನ ಒಳಗಡೆ ಮಂತ್ರವನ್ನ ಚಾಂಟ್ ಮಾಡಿದ್ರೆ ಬ್ರೈನ್ ಫಾರ್ಮ್ಸು, ಬ್ರೈನ್ ವೇವ್ಸು ಯಾವ ರೀತಿ ಚೇಂಜ್ ಆಗುತ್ತೆ ಅನ್ನುವಂಥದ್ದನ್ನ ಇವಾಗ ನಿಮಗೆ ತೋರಿಸ್ತೀನಿ. ಈಗ ನಿಮ್ಮ ಮನಸ್ಸಿನ ಒಳಗಡೆಯಿಂದ ನೀವು ನಿಮ್ಗಿಷ್ಟವಾಗಿರುವಂಥ ಒಂದು ದೇವರ ಸ್ತೋತ್ರ ಅಥವಾ ಮಂತ್ರವನ್ನ ನೀವು ರಿಲ್ಯಾಕ್ಸ್ಡ್ ಆಗಿ ಚಾಂಟ್ ಮಾಡ್ತಾ ಹೋಗ್ತೀರಿ. ಅಥವಾ ಓಂ ಘಂ ಗಣಪತಯೇ ನಮಃ ಅದನ್ನಾಗಿರ್ಬೋದು, ಅಥವಾ ನಿಮ್ಗೆ ಇಷ್ಟ ಆಗಿರುವಂಥ ಮಂತ್ರ ಆಗಿರ್ಬೋದು, ಅದನ್ನು ರಿಲ್ಯಾಕ್ಸ್ ಆಗಿ ಚಾಂಟ್ ಮಾಡ್ತಾ ಹೋಗ್ತೀರಿ. You chanting.
ಸ್ಲೋ ಆಗಿ ಮಂತ್ರವನ್ನು ನಿಲ್ಲಿಸ್ತೀರಿ. ನೋಡಿ, ಯಾವಾಗ ಅವರು ಮನಸ್ಸಿನ ಒಳಗಡೆ ಮಂತ್ರಗಳನ್ನ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು, ಅವಾಗ ತೀಟಾವರೆಗೂ ಹೋಗಿದ್ರಲ್ವಾ? ಅಂದ್ರೆ ಇನ್ಕ್ಲೂಡಿಂಗ್ ಆಲ್ಫಾ ಇಂದ ತೀಟಾ ಲೆವೆಲ್ವರೆಗೂ ಹೋಗಿದ್ರು. ಅಂದ್ರೆ ಇನ್ನೂ ಡೀಪ್ ಸ್ಟೇಟ್ ಆಫ್ ರಿಲ್ಯಾಕ್ಸೇಷನ್ಗೆ ಹೋಗಿದ್ರು. ಹಾಗಾಗಿ ನಾವು ಮಂತ್ರಗಳನ್ನ ಯಾಕೆ ಪ್ರಾಕ್ಟೀಸ್ ಮಾಡಬೇಕು ಅಂತ ಹೇಳಿದ್ರೆ, ನಾವು ಇನ್ಫ್ಯಾಕ್ಟ್ ವೆಲ್ತಲ್ಲೂ ನಾವು ಯಾಕೆ ಒಳಗಡೆಯಿಂದ ನಾವು ಒಳ್ಳೇದನ್ನೇ, ಅಂದ್ರೆ ನಾನು ಯಾವಾಗ್ಲೂ ದುಡ್ಡನ್ನ ಅಟ್ರಾಕ್ಟ್ ಮಾಡ್ತೀನಿ ಅಂತ ಯಾಕೆ ಅನ್ಕೋಬೇಕು ಅಂದ್ರೆ ಇದೇ ಕಾರಣಕ್ಕೆ. ನೀವು ಯಾವಾಗ ಪಾಸಿಟಿವ್ ಆಗಿ ಅನ್ಕೊಳ್ತಾ ಇರ್ತೀರಿ, ಇದೇ ಪ್ರಕಾರವಾಗಿ ನಿಮ್ಮ ಸಬ್ ಕಾನ್ಶಿಯಸ್ ಲೆವೆಲ್ನ ನೀವು ರೀಚ್ ಆಗ್ತಾ ಇರ್ತೀರಾ ಅನ್ನುವಂಥದ್ದೇ ಅರ್ಥ ಆಗಿರುತ್ತೆ. ಈಗ ಇನ್ನ ಒಂದು ಪ್ರಯೋಗ, ನಾನು ಅವ್ರಿಗೆ ಓರಲ್ ಆಗಿ ಅಂದ್ರೆ ಜೋರಾಗಿ ಓಂಕಾರವನ್ನ ಹೇಳಿಸ್ತೀನಿ. ಅವಾಗ ಈ ವೇವ್ಸ್ಗಳು ಯಾವ ರೀತಿ ಚೇಂಜ್ ಆಗುತ್ತೆ ಅನ್ನುವಂಥದ್ದನ್ನ ನೋಡೋಣ. ಓಕೆ, ಈಗ ಕಣ್ಣು ಮುಚ್ಕೊಂಡೇನೆ ನೀವು ಜೋರಾಗಿ ಓಂಕಾರನ ಹೇಳ್ತೀರಿ. ಬ್ರೀದಿನ್ ತಗೊಂಡು ನಿಧಾನವಾಗಿ ಹೇಳ್ತೀರಿ. ಬೀಟಾ ಇದ್ದಿದ್ದು ಆಲ್ಫಾಗೆ ಇದಾಗ್ತಾ ಇದೆ, ಬೀಟಾ ಇದಾಗ್ತಾ ಇದೆ, ಕಾನ್ಶಿಯಸ್ ಅಲ್ಲಿ ಆಲ್ಫಾ ಇದಾಗ್ತಾ ಇದೆ, ಆಲ್ಫಾ ಇದಾಗ್ತಾ ಇದೆ. ಸ್ಲೋ ಆಗಿ ನಿಲ್ಲಿಸ್ತೀರಿ. ನೋಡಿ, ಇದೆಂಥ ಬ್ಯೂಟಿಫುಲ್ ಇಂಟರ್ಪ್ರಿಟೇಷನ್ ಅಥವಾ ಬ್ಯೂಟಿಫುಲ್ ಮೈಂಡಿನ ಒಂದು ಸಂಗಮ ಅಂತ ಹೇಳಿದ್ರೆ, ಕಾನ್ಶಿಯಸ್ನೆಸ್ ಅಲ್ಲಿ ಇದ್ದಾಗ ಆಲ್ಫಾ ವೇವ್ಸ್ನ ನಾವು ರೀಚ್ ಆಗುವಂಥದ್ದು ತುಂಬಾ ಕಡಿಮೆ ಅಥವಾ ತುಂಬಾ ಕಷ್ಟ. ಆದರೆ ಯಾವಾಗ ಅವರು ಓಂಕಾರವನ್ನ ಜಾಸ್ತಿ ಜೋರಾಗಿ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು, ಅವಾಗ ಬೀಟಾ ವೇವ್ಸ್ಗಳ ಜೊತೆಗೆ ಆಲ್ಫಾ ವೇವ್ಸ್ ಜಾಸ್ತಿ ಆಗಿದೆ. ಅಂದ್ರೆ ಕಾನ್ಶಿಯಸ್ ಮೈಂಡಿನ ಜೊತೆಗೆ ಸಬ್ ಕಾನ್ಷಿಯಸ್ ಆಕ್ಟಿವಿಟಿನೂ ಸಹ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಹಾಗಾಗಿ ನಮ್ಮ ಹಿಂದಿನವರೆಲ್ಲ ಹೇಳ್ತಿದ್ರು ಸಮತ್ವಂ ಯೋಗ ಉಚ್ಯತೆ ಅಂತೇಳಿ. ನಮ್ಮ ಎರಡೂ ಬ್ರೈನ್, ಲೆಫ್ಟ್ ಹೆಮಿಸ್ಪಿಯರ್ ಮತ್ತೆ ರೈಟ್ ಹೆಮಿಸ್ಪಿಯರ್ ಯಾವಾಗ ಒಂದು ಸಮತ್ವಕ್ಕೆ ಬರುತ್ತೆ, ಆಗ ಮನುಷ್ಯ ಏನನ್ನಾದ್ರೂ ಸಾಧನೆ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ, ಅವನ ಬ್ಯಾಲೆನ್ಸ್ ಸ್ಟೇಟಲ್ಲಿ ಇರ್ತಾರೆ, ಈಕ್ವಲಿಬ್ರಿಯಂ ಸ್ಟೇಟಲ್ಲಿ ಇರ್ತಾರೆ ಅಂತ ಹೇಳಿ. ಹಾಗಾಗಿ ಯಾವಾಗ ಈ ಓಂಕಾರನ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು, ಆ ಸಮಯದಲ್ಲಿ ಬೀಟಾ ವೇವ್ಸು ಮತ್ತೆ ಆಲ್ಫಾ ವೇವ್ಸು, ಅಂದ್ರೆ ಕಾನ್ಷಿಯಸ್ ಮೈಂಡು ಮತ್ತೆ ಸಬ್ ಕಾನ್ಷಿಯಸ್ ಮೈಂಡು ಎರಡೂ ಸಹ ಒಂದೇ ತರದಲ್ಲಿ ಬೀಟ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಇದರ ಎಕ್ಸ್ಪೆರಿಮೆಂಟ್ ಏನಂತ ಹೇಳಿದ್ರೆ, ನಾವು ಒಳಗಡೆಯಿಂದ ಚಾಂಟ್ ಮಾಡಿದಾಗ ನಮ್ಮ ಬ್ರೈನ್ ವೇವ್ಸ್ಗಳು ಆಲ್ಫಾ ಸ್ಟೇಟಲ್ಲಿ ಜಾಸ್ತಿ ಇರುತ್ತೆ, ಅಂದ್ರೆ ಸಬ್ ಕಾನ್ಷಿಯಸ್ ಲೆವೆಲಲ್ಲಿ ಜಾಸ್ತಿ ಇರುತ್ತೆ. ನಾವು ಜೋರಾಗಿ ಹೇಳಿದಾಗ ನಮ್ಮ ಹೊರ ಮನಸ್ಸಿನ ಜೊತೆಗೆ ಒಳ ಮನಸ್ಸು ಸಹ ಸಂಗಮವಾಗಿರುತ್ತೆ.
ನೋಡಿ ವೀಕ್ಷಕರೇ, ಸೊ ಇಷ್ಟು ವರ್ಷಗಳ ಕಾಲ ನಾವೆಲ್ಲ ಕೇಳಿದೀವಿ, ಅನೇಕ ಕಡೆ ಕೇಳಿದೀವಿ, ನೀವು ಕೇಳಿರ್ಬೋದು. ಒಂದ್ ಮಾತಿದೆ, ಅಂದುಕೋ ಆಗುವೆ, ಆಗುವುದಾದರೆ ದೇವರೇ ಆಗುವೆ ಅಂತ ಹೇಳಿ ಒಂದ್ ಮಾತನ್ನ ಕೇಳಿದ್ದೆ. ಬಹುಶಃ ಏನಾದ್ರೂ ಅಂದ್ಕೊಳ್ಳಿ, ಅದು ಮೈಂಡಲ್ಲಿ ಸಿಕ್ಕಾಪಟ್ಟೆ ವರ್ಕ್ ಆಗ್ತಿರುತ್ತೆ. ಈಗ ಅಂದ್ಕೋಬೇಕು ಅಂದ್ರೆ ಅದು ಮೈಂಡಲ್ಲಿ ವರ್ಕ್ ಆಗ್ಲೇಬೇಕು. ಸೊ ಅಂದ್ಕೊಂಡಿದ್ದು ಆಗತ್ತೆ ಅಂತೆಲ್ಲ ಹೇಳ್ತಾರೆ. ಆಮೇಲೆ ನಮ್ಮ ಯೋಚನಾ ಲಹರಿಗೆ ತಕ್ಕಂತೆ ನಮ್ಮ ಮೈಂಡಲ್ಲಿ ವೇವ್ಸ್ಗಳು ಪಾಸ್ ಆಗ್ತಾ ಇರುತ್ತೆ ಅಂತ. ಇದನ್ನ ನಾನು ಸೈಂಟಿಫಿಕ್ ಆಗಿ ನೋಡಿರ್ಲಿಲ್ಲ, ಎಲ್ಲ ಹೇಳೋದನ್ನ ಕೇಳಿಸ್ಕೊಂಡಿದ್ದೆ. ಸರ್ ಜೊತೆ ನಾವು ಈಗ ಅಂದ್ಕೋಬೇಕು, ಅದಾಗತ್ತೆ ಅನ್ನುವಂಥ ಸಬ್ಜೆಕ್ಟ್ನೆಲ್ಲ ಮಾತಾಡಿದಾಗ ಅವ್ರು ವಿವರಣೆ ಕೊಟ್ಟಾಗ ಹೌದಾ, ಇದನ್ನ ನೋಡ್ಬಹುದಾ ಅನ್ನುವಂಥ ಒಂದು ಅವಕಾಶವನ್ನು ಕೂಡ ಸಿಕ್ತು. ಈಗ ನನ್ನ ಮೈಂಡ್ನ ಕೆಲವೊಂದು ವೇವ್ಸ್ಗಳನ್ನ ನಾನಿಲ್ಲಿ ನೋಡ್ಕೊಂಡೆ. ಸೊ ಅದು ನಿಮಗೂ ಕೂಡ ತಲುಪಿಸೋ ಪ್ರಯತ್ನವನ್ನು ಮಾಡಿದ್ವಿ. ಓವರ್ ಆಲ್ ಫೀಲ್ ತುಂಬಾ ಗುಡ್ ಆಗಿತ್ತು ಸರ್, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇದು. ಸೊ ಇದನ್ನ ನಿಮಗ್ ಯಾಕೆ ಜನತೆ ಕೊಡ್ಬೇಕು ಅಂತ ಅನ್ನಿಸ್ತು?
ಓಕೆ, ಬೇಸಿಕಲಿ ನಾವು ಎರಡು ಥರ ಮಾತಿದೆ. ಒಂದು ಗಾಳಿನಲ್ಲಿ ಮಾತಾಡೋದು ಅಂತ ಹೇಳ್ತಾರೆ, ಇನ್ನೊಂದು ಎವಿಡೆಂಟಿಕಲ್ ಆಗಿ ಮಾತಾಡೋದು ಅಂತಿದೆ.
ಕರೆಕ್ಟ್. ಹಾ,
ಯಾಕಂದ್ರೆ ನಾನು ಪ್ರತಿ ಟೈಮು ನಿಮಗೆ ವೆಲ್ತ್ ಅಥವಾ ದುಡ್ಡು ಇವುಗಳ ಬಗ್ಗೆ ಎಲ್ಲ ಮಾತಾಡಿದಾಗ ತುಂಬ ಸಮಯ ನಾನು ಹೇಳ್ತಾ ಇರ್ತೀನಿ, ಎಲ್ಲವೂ ಒಳಗಡೆಯಿಂದ ಸೃಷ್ಟಿಯಾಗುತ್ತೆ.
ಹೌದು ಹೌದು,
ನಮ್ಮ ಮೈಂಡನ್ನ ಎಷ್ಟು ಕಾಮಾಗಿ ಇಟ್ಕೊಂಡಿರ್ತೀವಿ ಅದೇ ಪ್ರಕಾರದಲ್ಲಿ ಪ್ರತಿಯೊಂದು ಮ್ಯಾನಿಫೆಸ್ಟ್ ಆಗುತ್ತೆ ಅಂತ ಹೇಳಿ.
ಕರೆಕ್ಟ್. ಹ್ಮ್
ಜೊತೆಗೆ ಯಾಕೆ ನಮ್ಮ ಪ್ರೋಗ್ರಾಮ್ಸ್ಗಳಲ್ಲೂ ನಾವು ಸ್ಪಿರಿಚುವಾಲಿಟಿನ ಇನ್ಕ್ಲೈನ್ ಮಾಡಿರ್ತೀವಿ, ಯಾಕೆ ಪ್ರೋಗ್ರಾಮ್ಸ್ಗಳಲ್ಲಿ ಮೈಂಡ್ ಸೈನ್ಸನ್ನು ಇನ್ಕ್ಲೈನ್ ಮಾಡಿರ್ತೀವಿ ಅಂತ ಹೇಳಿದ್ರೆ ಇದೇ ರೀಸನ್.
ಹ್ಮ್ ಓಕೆ.
ಯಾಕಂತ ಹೇಳಿದ್ರೆ ಮನುಷ್ಯ ಅವನ ಮೈಂಡ್ ಸೆಟ್ ಸರಿ ಇಲ್ಲ ಅಂತ ಹೇಳಿದ್ರು ಅವನು ಯಾವುದೇ ವೆಲ್ತ್ನ ಕ್ರಿಯೇಟ್ ಮಾಡೋದಕ್ಕಾಗಲ್ಲ. ಅದೇ ಪ್ರಕಾರವಾಗಿ ಮನುಷ್ಯ ಅವನ ಸ್ಪಿರಿಚುವಲ್ ಕನೆಕ್ಷನ್ ಅಥವಾ ಹೈಯರ್ ಇಂಟೆಲಿಜೆನ್ಸ್ ಜೊತೆಗೆ ಕನೆಕ್ಷನ್ ಇಲ್ಲ ಅಂತ ಹೇಳಿದ್ರು ಅವನೇನು ಮಾಡ್ಲಿಕ್ಕಾಗಲ್ಲ.
ಹ್ಮ್
ಹಾಗಾಗಿ ಇದೆಲ್ಲ ಆದ್ಮೇಲಿಂದನೇ ಅವ್ನು ಫೈನಾನ್ಷಿಯಲ್ ಪ್ಲಾನಿಂಗ್ ಮಾಡಬೇಕು.
Correct correct.
ಯಾಕೆ ಇದನ್ನ ನಾನು ಈ ಪ್ರಕಾರವಾಗಿ ತೋರಿಸ್ಬೇಕು ಅಂತಿದ್ದೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಜನರಲ್ ಆಗಿ ನೀವು ಎಲ್ಲೇ ಹೋಗಿ ಈ ಥರ ಮಾಡ್ಕೊಡಿ ಅಂದ್ರೆ ಯಾರು ಮಾಡ್ಕೊಡಲ್ಲ.
ಹ್ಮ್ ಕರೆಕ್ಟ್.
ಸೊ ಇದು ಎಸ್ಪೆಷಲಿ ಯಾಕೆ ಅಂತ ಹೇಳಿದ್ರೆ, ರೀಸನ್ ಜನಗಳಿಗೆ ಒಂದೇನು ಅರ್ಥ ಆಗ್ಬೇಕಂದ್ರೆ, ನಾವ್ ಏನೇನೋ ಯಾವಾಗ ಯಾವಾಗಲೂ ಮಾತಾಡ್ತಾನೆ ಇರ್ತೀವಿ, ಆದ್ರೆ ನಮ್ ಒಳಗಡೆ ಆಗ್ತಾ ಇರೋದು ನಮಗ್ ಕಾಣಿಸ್ತಾ ಇಲ್ಲ, ಆದ್ರೆ ಆಗ್ತಾ ಇದೆ ಅದು.
ಹ್ಮ್ ಹೌದು.
ನಮ್ಮ ಒಳಗಡೆ ಹಾರ್ಟ್ ಬೀಟ್ ಆಗ್ತಾ ಇರೋದು ಕಾಣಿಸ್ತಾ ಇಲ್ಲ ನಮ್ಗೆ, ಅದ್ರ ಹತ್ರ ಇಟ್ಕೋಬೇಕು ನಾವು ಕೇಳಿಸ್ಕೋಬೇಕಂದ್ರೂ, ಆದ್ರೆ ಅದು ನಡೀತಾ ಇದೆ.
ಆದ್ರ
ನಮ್ಮ ಬ್ಲಡ್ ಫ್ಲೋ ಆಗ್ತಾ ಇರೋದು ನಮಗೆ ಕಾಣಿಸ್ತಾ ಇಲ್ಲ, ಆದ್ರೆ ನಡೀತಾ ಇದೆ. ಸೇಮ್ ವೇ ನಾವ್ ಯಾವಾಗ ಅರಿವಿಂದ ಅನ್ಕೊಳ್ತೀವಿ, ಓಕೆ ನಾ ಏನೇ ಥಿಂಕ್ ಮಾಡಿದ್ರು ಅದು ಇಲ್ಲಿ ಇಂಪ್ಯಾಕ್ಟ್ ಆಗ್ತಾ ಇದೆಯಪ್ಪ ಅಂತ ಅನ್ಕೊಳ್ತೀವಿ, ಆವಾಗ ಮಾತ್ರ ನಾವು ಕಾನ್ಷಿಯಸ್ನೆಸ್ ಇಂದ ಸಬ್ ಕಾನ್ಷಿಯಸ್ನೆಸ್ನ ರೀಚ್ ಆಗೋದಕ್ಕೆ ಸಾಧ್ಯ ಆಗುತ್ತೆ ಒಂದು. ಎರಡನೇದು ಏನಂತ ಹೇಳಿದ್ರೆ, ನಾವು ಮಾತಾಡುವಂಥದ್ದೆಲ್ಲ ನಮ್ಮ ಒಳಗಡೆನೆ ಒಂದು ಟಾಕ್ಸಿಕ್ ಆಗೂ ಉಳ್ಕೊಳ್ಳುತ್ತೆ ಅಥವಾ ಅಮೃತವಾಗೂ ಉಳ್ಕೊಳ್ಳುತ್ತೆ.
ಕರೆಕ್ಟ್.
ನಾನೇನಾದ್ರು ನೆಗೆಟಿವ್ ಆಗಿ ಮಾತಾಡ್ತಾನೆ ಹೋಗ್ತಾ ಇದ್ರೆ ನಾನು ಸರಿ ಇಲ್ಲ, ನನ್ನ ಹಣೆ ಬರನೇ.
ಹಾ ಹಾ ನಮ್ಮ ಹಿರಿಯವರೆಲ್ಲ ಹೇಳ್ತಾ ಇದ್ರು, ಜಾಸ್ತಿ ನೆಗೆಟಿವ್ ಮಾತಾಡಬೇಡಿ, ಸೊ ವಸ್ತು ದೇವತೆಗಳಿರ್ತಾರೆ ಅಂತ.
ಅಸ್ತು ದೇವತೆಗಳಿರ್ತಾರೆ.
ನೋಡಿ, ಅವ್ರು ಅವಾಗ್ಲೇ ಇದನ್ನೆಲ್ಲ ಫೈಂಡ್ ಔಟ್ ಈ ಟೆಕ್ನಾಲಜಿ ಇಲ್ಲ ಅಂದ್ರೂ ಅವ್ರು ಹೇಳಿದ್ದು ಕರೆಕ್ಟ್ ಆಗಿತ್ತು.
ಇದೆಲ್ಲ ಗೊತ್ತಿಲ್ಲದೆ ಇರೋರು ಅವಾಗ ಹೇಳ್ತಾ ಇದ್ರು, ಆಬ್ವಿಯಸ್ಲಿ ಇಲ್ಲ. ಸೊ ಹಂಗಾಗಿ ಏನಾಗುತ್ತೆ, ಅವ್ರು ಯಾವಾಗ ಆ ಥರ ನಾವು ಅನ್ಕೊಳ್ತಾನೆ ಇರ್ತೀವಿ, ಅದನ್ನ ವಿಷನ ನಮಗ್ ನಾವು ಬಿತ್ಕೊಂಡಾಗೆ ಯಾವಾಗ್ಲೋ ಒಂದಿನ ಅದು ಮ್ಯಾನಿಫೆಸ್ಟ್ ಆದಾಗ ಲೈಫಲ್ಲಿ ದೇವರೇ ಯಾಕಪ್ಪ ಈ ಕಷ್ಟ ಕೊಟ್ಟೆ ಅಂತ ಹೇಳಿದ್ರೆ, ಅರೆ ನಾವು ಅದನ್ನ ತಂದ್ಕೊಂಡಿರೋದು, because ಅದನ್ನ ಬ್ರೈನಲ್ಲಿ ತಗೊಂಡ್ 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 ಫೀಡ್ ಮಾಡ್ತಾನೆ ಇರ್ತೀವಿ.
ಎಸ್, ಹೌದು
ಇನ್ಫ್ಯಾಕ್ಟ್ ಒಂದು ಸಣ್ಣ ಇನ್ಸಿಡೆಂಟ್ ಹೇಳ್ಬೇಕಂತ ಹೇಳಿದ್ರೆ, ನೀವು ಯಾವಾಗ ರಿಲ್ಯಾಕ್ಸೇಷನ್ಗೆ ಹೋದ್ರಿ, ನಿಮ್ಮ ಮನಸ್ಸೊಳಗಡೆಗೆ ನನ್ನ ಪಾಸಿಟಿವ್ ಫೀಲಿಂಗ್ಸ್ಗಳನ್ನ ತಗೊಂಡ್ ಬಂದ್ರಿ, ಪಾಸಿಟಿವ್ ಅಫರ್ಮೇಷನ್ಸ್ಗಳನ್ನ ತಗೊಂಡ್ಬಂದ್ರಿ, ಆಟೋಮೆಟಿಕಲಿ ನಿಮ್ಮ ಸಬ್ ಕಾನ್ಷಿಯಸ್ ಲೆವೆಲ್ ಆಕ್ಟಿವಿಟಿ ಜಾಸ್ತಿ ಆಯ್ತಲ್ಲಿ.
ಹೌದು, Correct correct correct.
So same way ನೀವು ಮಲ್ಕೊಂಡಿದ್ದಾಗ ಇನ್ನೂ ಒಂದು ಏನಂತ ಹೇಳಿದ್ರೆ ಚಾಂಟಿಂಗ್ಸ್.
ಹ್ಮ್ ಹ್ಮ್
ನೀವು ಓಂಕಾರ ಚಾಂಟ್ ಮಾಡಿದಾಗ ಕಾನ್ಷಿಯಸ್ ಸ್ಟೇಟ್ ಜೊತೆಗೆ ಸಬ್ ಕಾನ್ಷಿಯಸ್ ಆಕ್ಟಿವಿಟಿನೂ ಜಾಸ್ತಿ ಆಯಿತು.
ಹ್ಮ್ ಹೌದು, ಕರೆಕ್ಟ್.
ಅಂದ್ರೆ ನಾವು ಎರಡನ್ನೂ ಸಮವಾಗಿ ರೀಚ್ ಆಗುವಂತ ಸಾಧ್ಯತೆ ಆಯಿತು.
ಹೌದು.
ಅಂದ್ರೆ ಅರ್ಥ ಏನಂತ ಹೇಳಿದ್ರೆ, ಓವರ್ ಆಲ್ ಪ್ರಯತ್ನ ಏನಂತ ಹೇಳಿದ್ರೆ, ನಾವೇನು ನಮ್ಮ ಮನಸ್ಸೊಳಗಡೆ ಅನ್ಕೊಳ್ತೀವಿ ಅದು ನಮಗೆ ಕಾಣಿಸಲ್ಲ.
ಹ್ಮ್
ಆದ್ರೆ ಇವತ್ತು thanks to science ನಮ್ಮ ಹತ್ರ ಎಲ್ಲ ಇವತ್ತು ಇನ್ಸ್ಟ್ರೂಮೆಂಟ್ಸ್ಗಳಿದೆ.
ಹೌದು.
ಹಾಗಾಗಿ ಈ ಇನ್ಸ್ಟ್ರೂಮೆಂಟ್ಸ್ಗಳ ಮುಖಾಂತರ ನಾವು ಕಂಡುಹಿಡಿಬೋದು. ಮೊದಲೆಲ್ಲ ಗೊತ್ತೇ ಆಗ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಇವಾಗ ನಾವು ಏನೇ ಅನ್ಕೊಂಡ್ರು ನಮ್ಮ ಬಾಡಿನಲ್ಲಿ ಏನೋ ಕೆಮಿಕಲ್ ರಿಲೀಸ್ ಆಗ್ತಾ ಇದೆ, ನಾವೇನೇ ಅನ್ಕೊಂಡ್ರು ನಮ್ಮ ಬ್ರೈನಲ್ಲಿ ಏನೋ ಚೇಂಜ್ ಆಗ್ತಾ ಇದೆ.
ಹ್ಮ್
ಅದು ವೆರಿ ವೆರಿ ಇಂಪಾರ್ಟೆಂಟು. ಆ ಕಾನ್ಷಿಯಸ್ನೆಸ್ ತೊಗೊಂಡು ಬಂದರೆ ನಾವು ಯಾವಾಗಲೂ ತಪ್ಪು ಮಾಡಲ್ಲ, ಮೋಸ ಮಾಡೋದಿಲ್ಲ, ಮತ್ತು ಯಾವಾಗಲೂ ಬೇರೆಯವ್ರಿಗೆ ಹರ್ಟ್ ಮಾಡೋದಿಲ್ಲ, ಬೇರೆಯವ್ರಿಗೆ ಕೆಟ್ಟದ್ದು ಬಯಸೋದಿಲ್ಲ.
ಎಸ್, ಕರೆಕ್ಟ್.
ನಾವು ವೆಲ್ತ್ ಕ್ರಿಯೇಟ್ ಮಾಡ್ಕೊಳ್ಳೋದ್ರ ಜೊತೆಗೆ ನಮ್ಮನ್ನು ನಾವು ಪ್ರೋಗ್ರೆಸಿವ್ ಸೈಡ್ ಕರ್ಕೊಂಡು ಹೋಗೋದಕ್ಕೆ ಹೆಲ್ಪ್ ಆಗುತ್ತೆ.
ಹ್ಮ್ ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ನಿಜ. ಸೊ ನಾವು ಕಳೆದ ಅನೇಕ ಎಪಿಸೋಡ್ಗಳಲ್ಲಿ ಇದ್ರ ಬಗ್ಗೆ ಮಾತಾಡಿದೀವಿ, ಆದ್ರೆ ಇವತ್ತು Onscreen ನಿಮ್ಗೆ ತೋರಿಸೋ ಪ್ರಯತ್ನವನ್ನು ಮಾಡಿದೀವಿ. ಸರ್, ನನಗಂತೂ ನಿಜವಾಗ್ಲೂ ಖುಷಿ ಆಯ್ತು. ಈ ಅವಕಾಶವನ್ನು ಕೊಟ್ಟಿರೋ ನಿಮಗೆ, ನಿಮ್ಮ ತಂಡಕ್ಕೆ ಎಲ್ರಿಗೂ ಕೂಡ ನಾನು ತುಂಬ ಧನ್ಯವಾದವನ್ನು ಅರ್ಪಿಸ್ತೇನೆ sir.
Thank you so much.
Thank you.
At the same time ಒಂದು ಮಾತು, ಇದನ್ನ ಇನ್ ಕೇಸ್ ನೋಡಿದವರು ಇದನ್ನ ನಾವು ಮಾಡ್ತೀವಿ ಅನ್ನುವಂಥದ್ದು ಉದ್ದೇಶ ಅಲ್ಲ, ಇದು ಜಸ್ಟ್ ಒಂದು ಇಂಟರ್ಪ್ರಿಟೇಷನ್ ಅಷ್ಟೇನೆ.
S,
ಅಂದ್ರೆ ತಿಳ್ಕೊಳ್ಳಿ, ನಿಮ್ಗೆ ಗೊತ್ತಾಗ್ಲಿ ನಮ್ಮ ಬ್ರೈನ್ ಯಾವ ರೀತಿ ವರ್ಕ್ ಮಾಡುತ್ತೆ ಅಂತ ಹೇಳಿ
ತಿಳ್ಕೊಂಡಿರ್ಲಿ ಅಂತ. ಹೌದು, ಎಸ್ ಎಸ್. ನಾವು ಪಾಸಿಟಿವ್ ಮಾತಾಡ್ಬೇಕಾ, ನೆಗೆಟಿವ್ ಮಾತಾಡ್ಬೇಕಾ, ಪಾಸಿಟಿವ್ ಯೋಚನೆ ಮಾಡ್ಬೇಕಾ, ನೆಗೆಟಿವ್ ಮಾಡ್ಬೇಕಾ ಅನ್ನೋದು ಈಗ ನಮ್ಮ ವೀಕ್ಷಕರಿಗೆ ಗೊತ್ತಾಗಿರುತ್ತೆ.
ಮಾಡ್ಬೇಕಾ. ಎಸ್, ನಮ್ಮ ವೆಲ್ತ್ ಬಗ್ಗೆ ನಾವು ಯಾವ ತರ ಕಾನ್ಶಿಯಸ್ನೆಸ್ ಆಗಿ ಅಥವಾ ಯಾವ ತರ ನಾವು ಪಾಸಿಟಿವ್ ಆಗಿರ್ಬೇಕು ಅನ್ನೋದು ಹೇಳುವಂತ ಪ್ರಯತ್ನ ಇದ್ರೊಳಗಡೆ.
ಕರೆಕ್ಟ್ ಕರೆಕ್ಟ್. ಇದನ್ನ ಯಾರೇ ನೋಡಿದ್ರು ಇವತ್ತಿಂದ ತುಂಬಾ ಪಾಸಿಟಿವ್ ಆಗಿರಿ, ವೆಲ್ತ್ ಬಗ್ಗೆ ತುಂಬಾ ಒಳ್ಳೆಯದನ್ನೇ ಅಂದ್ಕೊಳ್ಳಿ ಅಂತ ಹೇಳ್ಕೊಂತ. ಇದು ನನ್ನ ಹತ್ರ ಆಗಲ್ಲ, ಇದು ನಂಗೆ ದುಡ್ಡೇ ಬರೋದಿಲ್ಲ, ಈ ತರದೆಲ್ಲ ಯೋಚನೆಗಳು ಬೇಡ. ನಿಮ್ಮ ಹತ್ರ ಖಂಡಿತವಾಗಿಯೂ ಸಾಧ್ಯ, ಖಂಡಿತವಾಗಿಯೂ ಆಗುತ್ತೆ ಅನ್ನುವಂಥ ಒಂದು ಮನೋಭಿಲಾಷೆನ ಇಟ್ಕೊಳ್ಳಿ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ಇದನ್ನ ನಿಮ್ಗೆ ನೇರವಾಗಿ ತೋರಿಸೋ ಪ್ರಯತ್ನವನ್ನು ಮಾಡಿದೀವಿ. Stay tune, Heggadde studio.